ಸ್ನೇಹಿತರೆ, ಈ ಒಂದು ಜೇನು ಕೃಷಿಯ ಬಗ್ಗೆ ಆಗಾಗ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತವೆ. ಸೊ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇರೋರು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕು ಶೇರು ಮಾಡಿ. ಸೊ ಏನಾದರೂ ಡೌಟ್ ಇದ್ದರೆ ಕಾಲ್ ಮಾಡಿ. ಸ್ನೇಹಿತರೆ, ಜೇನು ಕುಟುಂಬ ನಮ್ಮ ಮನೆಯ ಮುಂದೆ ಇಟ್ಕೊಂಡಿದ್ದೀನಿ. ನೈಟೆಲ್ಲ ಕೆಲಸ ಮಾಡ್ತವೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ಯಾಕಂದರೆ ಡೇ ಎಲ್ಲ ಮಕರಂದ ಮತ್ತು ಪರಾಗ ತೆಗೆದುಕೊಂಡು ಬಂದ ನಂತರ ಕುಟುಂಬದಲ್ಲಿರುವಂತಹ ಪ್ರತಿಯೊಂದು ಫ್ರೇಮ್ಗೂ ಕೆಲಸ ಪ್ರಾರಂಭವಾಗುತ್ತೆ. ಸೌಂಡ್ ಕೇಳ್ರಿ, ಯಾವ ಥರ ಸೌಂಡ್ ಇದೆ, ಕೇಳಿಸ್ತಾ ಇದೆಯಾ? ಎಸ್, ಕೇಳಿಸ್ತಿದೆಯಾ ಸೌಂಡು? ಸೌಂಡ್ ಏನಾದರೂ ಕೇಳಿಸ್ತಾ ಇದೆಯಾ? ಸೌಂಡ್ ಕೇಳಿಸಿದ್ರೆ ಕಾಮೆಂಟ್ ಮಾಡಿ. ಕೆಲಸ ಮಾಡ್ತಾ ಇದೆ, ನೈಟಲ್ಲೂ ಕೆಲಸ ಮಾಡ್ತಾ ಇದೆ ಈ ಒಂದು. ಈ ಒಂದು ವಿಡಿಯೋ ಸಂಪೂರ್ಣವಾಗಿ ವೀಕ್ಷಣೆ ಮಾಡಿ. ಇಷ್ಟ ಆದರೆ ಲೈಕು ಶೇರು ಕಮೆಂಟ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ಬನ್ನಿ ಸ್ಟಾರ್ಟ್ ಮಾಡೋಣ ವಿಡಿಯೋನ. ಫ್ರೆಂಡ್ಸ್ ನಮಸ್ಕಾರ. ಸೊ ನಮ್ಮ ಮನೆ ಹತ್ರ ಇರುವಂತಹ ಒಂದು ಜೇನು ಕುಟುಂಬದಲ್ಲಿ ರಾತ್ರಿ ಹೊತ್ತು ಯಾವ ರೀತಿ ಅದು ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ನೋಡಿ, ರಾತ್ರಿಯ ಸಮಯದಲ್ಲೂ ಸಹಿತ ಈ ಒಂದು ಜೇನು ಹುಳು ಕೆಲಸ ಮಾಡುತ್ತೆ ಅಂದರೆ ನೀವು ನಂಬ್ತೀರಾ ಸ್ನೇಹಿತರೆ? ಯಾಕಂದರೆ ಡೇ ಎಲ್ಲ ಹೋಗ್ಬಿಟ್ಟು ಈ ಮಕರಂದ ಮತ್ತು ಪರಾಗನ ತೆಗೆದುಕೊಂಡು ಬಂದಂತಹ ಒಂದು ಜೇನು ಹುಳು ಕೆಲಸಗಾರರ ಜೊತೆಗೂಡಿ, ರಾಣಿ ಹುಳ ಜೊತೆಗೂಡಿ ಹಾಗೂ ಗಂಡು ಹುಳುಗಳ ಜೊತೆಗೂಡಿ ಈ ಒಂದು ಸಂತಾನೋತ್ಪತ್ತಿಯಲ್ಲಿ ಎಷ್ಟು ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದಾವೆ ಅಂದರೆ ನನಗೆ ತುಂಬ ಖುಷಿ ಕೊಡ್ತಾ ಇದೆ. ಯಾಕಂದರೆ ಈ ಒಂದು ಸಮಯ ಸಮಯದಲ್ಲಿ ನಾನು ನೋಡುವ ಯಾವ ರೀತಿ ಇರುತ್ತೆ, ಹೇಗಿರ್ತವೆ ಅನ್ನೋದ್ರ ಬಗ್ಗೆ ನನಗೆ ಕುತೂಹಲದಿಂದ ಈ ಒಂದು ವಿಡಿಯೋ ಮಾಡೋಕ್ಕೆ ಬಂದೆ. ಸೊ ಆ್ಯಕ್ಚುಲಿ ನಾನು ವೀಕ್ಷಣೆ ಮಾಡೋಕ್ಕೆ ಬಂದೆ, ಆದರೆ ಇಲ್ಲಿರುವಂತಹ ಒಂದು ಅದ್ಭುತವಾದಂತಹ ಕೆಲಸಕ್ಕೆ ನಾನು ತುಂಬ ಖುಷಿ ಪಡ್ತಾ ಇದ್ದೀನಿ. ನೋಡಿ, ಈ ಒಂದು ಬಿ ಬಾಕ್ಸು ಟಾಪು ಕವರ್ ತೆಗ್ದೆ. ಟಾಪ್ ಕವರ್ ತೆಗ್ದ ತಕ್ಷಣವೇ ಮೇಲ್ಗಡೆ ಸೂಪರ್ ಚೇಂಬರ್ ಇಟ್ಟಲು ರೆಡಿ ಆಗಿದೆ. ಸೊ ಹಾಗಾಗಿ ಯಾವ ರೀತಿ ಒಂದು ಜೇನು ಹುಳು ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಸೊ ಯಾರೆಲ್ಲ ಹೊಸದಾಗಿ ಈ ಒಂದು ಜೇನು ಕುಟುಂಬನ ಇಟ್ಕೊಂಡು ಜೇನು ಕೃಷಿನ ಪ್ರಾರಂಭ ಮಾಡಬೇಕು ಅನ್ನೋರು ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ಸೊ ನಮಗೆ ತಿಳಿದ ಮಟ್ಟಿಗೆ ಹಾಗೂ ಜಿ ಕೆ ವಿ ಕೆ ವಿಶ್ವವಿದ್ಯಾನಿಲಯ ಬೆಂಗಳೂರಿನಲ್ಲಿರುವಂತಹ ಜೇನು ಕೃಷಿ ವಿಭಾಗದ ಒಂದು ಪ್ರೊಫೆಸರ್ ಅವರ ಒಂದು ಮಾಹಿತಿಯ ಒಂದು ಮೇರೆಗೆ ಅವರ ಒಂದು ಒಡನಾಟಿಯಲ್ಲಿ ಅವರ ಬಗ್ಗೆ ಚರ್ಚೆ ಮಾಡುವ ಒಂದು ಸಂದರ್ಭದಲ್ಲಿ ಚಿಕ್ಕ ಪುಟ್ಟ ಏನಾದರೂ ಒಂದು ಗೊತ್ತಾಗ್ದಂಗೆ ಇದ್ದರೆ, ತೊಂದರೆ ಇದ್ದರೆ, ಅಥವಾ ಯಾವ ರೀತಿ ಅದನ್ನು ನಾವು ಮ್ಯಾನೇಜ್ ಬಂದ್ಬಿಟ್ಟೆ. ಏನು ಹಾಕ್ಕೊಂಡಿಲ್ಲ ನಾನು ಆ್ಯಕ್ಚುಲಿ. ಈ ಮುಖ ಪರದೆ ಆಗಿರಲಿ, ಹೊಗೆ ತಿಥಿ ಆಗಲಿ ಏನೂ ತೊಗೊಂಡಿಲ್ಲ. ಕಿವಿ ಹತ್ರ ಬಂತು, ಸೊ ಅದೇ ಬಂದ್ಬಿಟ್ಟೆ. ಯಾಕಂದ್ರೆ ಬೆಳಗ್ಗೆ ಗೆದ್ಬಿಡುತ್ತೆ ಹುಳ. ಸೊ ಆದರೂ ಸ್ವಲ್ಪ ಹಂಗೆ ಇದೆ ನೋಡಿ. ಟಾರ್ಚ್ ಆನ್ ಮಾಡಿದ್ರೆ ಹುಳ ಬಂದ್ಬಿಡುತ್ತೆ. ಸೊ ಬಾಗಿಲು ಮುಂದೆಗಡೆ ಇಟ್ಟಿದ್ದೀನಿ, ಒಂದು ಟೆರೆಸ್ ಸ್ಟೆಪ್ಸ್ ಕೆಳಗಡೆ.
ಸೂಪರ್ ಚಾಂಬರ್ ಕೊಟ್ಬಿಡ್ತೀನಿ ಸ್ನೇಹಿತರೆ. ಸೊ ಹಾಗಾಗಿ ಯಾರಿಗೆಲ್ಲ ಚಿಕ್ಕ ಪುಟ್ಟ ಡೌಟ್ ಇದ್ರೆ ನಮಗೆ ಕರೆ ಮಾಡ್ಬೋದು. ಸೊ ಅದನ್ನ ಮ್ಯಾನೇಜ್ ಮಾಡೋದು ಹೆಂಗೆ, ಅದನ್ನ ಯಾವ ರೀತಿ ನೋಡ್ಕೊಬೇಕು ಅನ್ನೋದ್ರ ಬಗ್ಗೆ ಏನಾದ್ರು ಡೌಟ್ ಇದ್ರೆ ನಮಗೆ ಕರೆ ಮಾಡಿ. ಸೊ ನಮಗೆ ಗೊತ್ತಿರೋ ಒಂದು ಮಾಹಿತಿಯನ್ನು ನಿಮ್ಮ ಹತ್ರ ಹಂಚ್ಕೊಂತಾ ಇದ್ದೀನಿ, ಹಂಚ್ಕೊಂತೇನೆ. ಗೊತ್ತ ಆಗದೇ ಇರುವಂತಹ ವಿಚಾರನ ಜಿ ಕೆ ವಿ ಕೆ ಕ್ಯಾಂಪಸ್ಗೆ ಕಾಲ್ ಮಾಡಿ. ಸೊ ಅವರಿಂದ ಮಾಹಿತಿ ತಗೊಂಡ್ಮೇಲೆ ನಿಮಗೆ ಮಾಹಿತಿ ಕೊಡುವ ಒಂದು ಪ್ರಯತ್ನ ಪಡ್ತೇನೆ ಸ್ನೇಹಿತರೆ. ಈಗ ನಾನು ಸೂಪರ್ ಚೇಂಬರ್ ಕೊಡ್ತೀನಿ. ಆ, ಇವತ್ತಿನ ವಿಡಿಯೋ ಇದಾಗಿತ್ತು. ಸೊ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಾ ಇರೋ, ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.